ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಭಗವಂತನ ಉಪಾಸನೆಯ ಪ್ರಕಾರಗಳು ಎಂಬ 65ನೆಯ ಉಪನ್ಯಾಸಕ್ಕೆ ಸ್ವಾಗತ. ಪರಮಾತ್ಮನು ಲೋಕಾನುಗ್ರಹಕ್ಕಾಗಿ ಅವತಾರ ಮಾಡಿದರೆ, ಮನುಷ್ಯಾದಿ ರೂಪದಲ್ಲಿ ತೋರಿಕೊಂಡರೆ ಆತನನ್ನು ಅದೇ ದೇಹವೆಂದು ತಿಳಿಯುವವರು ಅಸುರರು. ಆದರೆ ಮಹಾತ್ಮರಾದವರು, ದೈವ ಪ್ರಕೃತಿಯಿಂದ ಕೂಡಿದವರು ಆತನನ್ನು ಸಕಲ ಭೂತಗಳಿಗೂ ಆದಿಯಾದವನು, ಅವ್ಯಯನಾದವನು ಎಂಬುದನ್ನು ಅರಿತು ಆತನನ್ನೇ ಭಜಿಸುವರು. ಪರಮಾತ್ಮನು ಹೇಗೆ ಅವ್ಯಯನು, ಆತನೇ ಸಕಲ ಭೂತಗಳಿಗೂ ಆದಿ ಎಂಬುದು ಹೇಗೆ ಎಂಬುದನ್ನು ತಿಳಿಸುವುದಕ್ಕಾಗಿಯೇ ಮುಖ್ಯವಾಗಿ ಈ 9ನೆಯ ಅಧ್ಯಾಯವು ಹೊರಟಿರುತ್ತದೆ. ದೈವ ಪ್ರಕೃತಿಯ ಜನರು ಈ ಸ್ವರೂಪವನ್ನು ಅರಿತುಕೊಂಡು ಆ ಭಗವಂತನನ್ನೇ ಭಜಿಸುತ್ತಿರುವರು. ಅವರು ಹೇಗೆ ಭಜಿಸುವರು? ಭಜಿಸುವುದೆಂದರೆ ಆತನ ಸೇವೆಯನ್ನೇ ಮಾಡುತ್ತಿರುವುದು. ಅವರು ನಾನಾ ಪ್ರಕಾರಗಳಿಂದ ಆತನನ್ನು ಸೇವಿಸುತ್ತಾರೆ, ಆತನ ಗುಣಗಳ ವರ್ಣನೆ ಮಾಡುತ್ತಿರುತ್ತಾರೆ. ಭಗವಂತನು ತನ್ನ ಅವತಾರ ವಿಶೇಷಗಳಲ್ಲಿ ಹೊರಪಡಿಸಿರುವ ಗುಣಗಳನ್ನು ಒಬ್ಬರಿಗೊಬ್ಬರು ಹೇಳಿಕೊಂಡು ಆನಂದಿಸುತ್ತಾರೆ. ದೃಢವ್ರತರಾಗಿ ಪ್ರಯತ್ನ ಮಾಡುತ್ತಿರುತ್ತಾರೆ. ನಾವು ಮಾಡುವ ವ್ರತಗಳೆಂಬುವು ನಮಗೆ ಯಾತನೆಯ ಸಾಧನೆಗಳಾಗಿವೆ. ನಿಜವಾದ ವ್ರತವೆಂದರೆ ಪೂಜೆಗೆ ಬೇಕಾದ ಹೂ, ಗಂಧ, ವಸ್ತ್ರಾದಿಗಳನ್ನು ದೊರಕಿಸಿಕೊಳ್ಳುತ್ತಾ ಮನಸ್ಸಿಗೆ ಕಿರಿಕಿರಿಯನ್ನು ಉಂಟು ಮಾಡಿಕೊಳ್ಳುವುದಲ್ಲ. ಭಕ್ತರು ದೃಢವ್ರತರಾಗಿರುತ್ತಾರೆ ಎಂದರೆ ಭಗವಂತನಲ್ಲಿಯೇ ಅಚಲವಾದ ಭಕ್ತಿಯಿಂದ ಮನಸ್ಸನ್ನು ನಿಲ್ಲಿಸಿಕೊಂಡಿರುತ್ತಾರೆಂದು ಅರ್ಥ. ಭಗವಂತನ ಗುಣಗಳನ್ನು ಮತ್ತೊಬ್ಬರಿಗೆ ಹೇಳುವುದು, ತಾವು ನಡತೆಯಲ್ಲಿ ಭಗವಂತನ ಸಂಬಂಧವಿಲ್ಲದೆ ಇರುವುದು, ಹೀಗಿದ್ದರೆ ನಿಜವಾದ ಭಕ್ತರಾದಾರೆ. ಭೂತದಯ ಪಶ್ಚಾತ್ತಾಪಗಳ ವಿಷಯದಲ್ಲಿ ಉಪನ್ಯಾಸವನ್ನು ಮಾಡುವುದಕ್ಕೆ ಹೋಗಬೇಕಾಗಿದೆ, ಸುಮ್ಮನೆ ತಂಟೆ ಮಾಡಬೇಡಿರಿ ಎಂದು ದೀನಾಂಧರನ್ನು ಧಿಕ್ಕರಿಸಿ ಓಡಿ ಹೋಗುತ್ತಿರುವ ಉಪನ್ಯಾಸಕನಂತೆ.
ಭಕ್ತರು ಬರಿಯ ಹರಟೆಯ ಮಲ್ಲರಲ್ಲ. ಅವರು ತಾವು ಸ್ವತಃ ದೃಢವ್ರತರಾಗಿ ಯತ್ನ ಮಾಡುತ್ತಿರುವರು. ಅವರು ಬರಿಯ ಮಾತಿನವರಲ್ಲ, ಮಾಡುವವರು, ಅನುಭವಿಗಳು. ಅಂಥವರು ಸ್ವಲ್ಪ ಮಾತನಾಡಿದರೂ ಸಾಕು, ಕೇಳಿದವರ ಮನಸ್ಸಿನ ಮೇಲೆ ಪರಿಣಾಮವಾಗುವುದು. ಮತ್ತು ಅವರು ಭಗವಂತನಿಗೆ ನಮಸ್ಕಾರವನ್ನು ಮಾಡುತ್ತಿರುವರು. ನಮಸ್ಕಾರವೆಂದರೆ ಅಹಂಕಾರವನ್ನು ತುಳಿದಿಡುವುದು. ನಾನೆಂಬ ಹೆಮ್ಮೆಯನ್ನು ಮೆಟ್ಟಿಹಾಕಿ ಭಗವಂತನನ್ನೇ ಎಲ್ಲ ಭಾವಗಳಿಂದಲೂ ಭಜಿಸುತ್ತಾ ಅವರು ನಿತ್ಯಯುಕ್ತರಾಗಿ ಭಗವಂತನಲ್ಲಿಯೇ ಸಮಾಹಿತ ಚಿತ್ತರಾಗಿ ಆತನನ್ನೇ ಸೇರಿಕೊಂಡು ಉಪಾಸನೆ ಮಾಡುತ್ತಿರುವವರು. ತಮ್ಮ ಸರ್ವಸ್ವವನ್ನು ಕೊನೆಗೆ ತಮ್ಮನ್ನೂ ಕೂಡ ಆತನಿಗೆ ಸಮರ್ಪಿಸಿ ಸಕಲವೂ ಆ ವಾಸುದೇವನೇ ಎಂಬ ಭಾವದಿಂದ ಭಜಿಸುತ್ತಿರುವರು. ಅವರು ಹೇಗೆ ಹೇಗೆ ಉಪಾಸನೆ ಮಾಡುತ್ತಾರೆ ಎಂದರೆ, ಜ್ಞಾನಯಜ್ಞೇನ ಚಾಪ್ಯನ್ಯೇ ಯಜಂತೋ ಮಾಮುಪಾಸತೆ ಏಕತ್ವೇನ ಪೃಥಕ್ತ್ವೇನ ಬಹುಧಾ ವಿಶ್ವತೋಮುಖಂ. ಕೆಲವರು ಜ್ಞಾನಯಜ್ಞದಿಂದ ಆತನನ್ನು ಏಕನೆಂದು ಅರಿತು ಉಪಾಸನೆ ಮಾಡುವರು. ಒಬ್ಬ ಭಗವಂತನೇ ಪರಮಾರ್ಥವು ಎಂಬ ಸಮ್ಯಕ್ ದರ್ಶನ ರೂಪವಾದ ಜ್ಞಾನವೇ ಒಂದು ಯಜ್ಞವು. ಭಗವಂತನಿಗೆ ದ್ರವ್ಯ ಯಜ್ಞಗಳಿಗಿಂತಲೂ ಈ ಜ್ಞಾನ ಯಜ್ಞದಲ್ಲಿ ಪ್ರೀತಿ ಹೆಚ್ಚು. ಇನ್ನು ಕೆಲವರು ಅದೇ ಭಗವಂತನೇ ಸೂರ್ಯ, ಚಂದ್ರ, ಅಗ್ನಿ ಮುಂತಾದ ದೇವತೆಗಳ ರೂಪದಲ್ಲಿ ಇರುವನೆಂದು ತಿಳಿದು ಪೃಥಕ್ತ್ವದಿಂದ ಆತನ ಬಗೆ ಬಗೆಯ ರೂಪಗಳನ್ನು ಆರಾಧಿಸುವ ಮೂಲಕ ಆತನನ್ನು ಉಪಾಸನೆ ಮಾಡುತ್ತಿರುವರು. ಭಗವಂತನ ಪರಮಾರ್ಥ ರೂಪವನ್ನು ತಿಳಿದು ಏಕತ್ವದಿಂದಲೂ ಪೃಥಕ್ತ್ವದಿಂದಲೂ ಉಪಾಸನೆ ಮಾಡುವುದಕ್ಕೆ ದೈವಿ ಪ್ರಕೃತಿಯೇ ಬೇಕೆಂಬುದನ್ನು ತಿಳಿಸಿದ್ದಾಯಿತು. ಈಗ ಭಗವಂತನು ತನ್ನ ಸ್ವರೂಪವನ್ನು ಬಗೆ ಬಗೆಯಾಗಿ ವರ್ಣಿಸಿ ತಿಳಿಸುತ್ತಾನೆ. ಅಹಂ ಕ್ರತುರಹಂ ಯಜ್ಞ ಸ್ವಧಾಹಮಹಮೌಷಧಂ ಮಂತ್ರೋಹಮಹಮೇವಾಜ್ಯಮಹಮಗ್ನಿರಹಂ ಹುತಂ. ಕಾಣುವುದೆಲ್ಲ ಪರಮಾತ್ಮನ ವಿಭೂತಿಯೇ, ಮಾಡುವುದೆಲ್ಲ ಪರಮಾತ್ಮನ ಸೇವೆಯೇ ಎಂಬ ಭಾವನೆಯು ಬಲು ದೊಡ್ಡದು. ಜ್ಞಾನಿಗಳಿಗೆ ಈ ಭಾವನೆಯು ಸಹಜವಾಗಿರುತ್ತದೆ.
ಪರಮಾತ್ಮನು ಎಲ್ಲಕ್ಕೂ ಕಾರಣನಾಗಿರುವುದರಿಂದ ಸರ್ವಾತ್ಮನಾಗಿರುತ್ತಾನೆ. ಪರಮಾತ್ಮನೇ ಯಜ್ಞ ಯಾಗಗಳ ಸ್ವರೂಪದಲ್ಲಿ ಇರುವವನು. ಯಜ್ಞದಲ್ಲಿ ಉಪಯೋಗಿಸುವ ದ್ರವ್ಯಗಳು, ಉಚ್ಚರಿಸುವ ಮಂತ್ರಗಳು, ಆಜ್ಯಾದಿ ಹೋಮ ದ್ರವ್ಯಗಳು, ಹವನ ಕ್ರಿಯೆ, ಹೀಗೆಯೇ ಪಿತೃಕರ್ಮಗಳಲ್ಲಿ ಕಾಣುವ ಬೇರೆ ಬೇರೆಯ ಮಂತ್ರಾದಿಗಳು ಎಲ್ಲವೂ ಆತನೇ. ನಾವು ಆತನನ್ನು ಪೂಜಿಸುತ್ತಿರುವಾಗ ಉಪಯೋಗಿಸುವ ದ್ರವ್ಯಗಳೆಲ್ಲ ಗಂಧ, ಹೂ, ಹಣ್ಣು, ಕಾಯಿ, ಧೂಪ, ದೀಪ, ನೈವೇದ್ಯ, ಕಲಶ, ಮಂಟಪ ಎಲ್ಲವೂ ಆ ಪರಮಾತ್ಮನೇ. ಸರ್ವಂ ವಿಷ್ಣುಮಯಂ ಜಗತ್ ಎಂಬ ಭಾವನೆಯು ನಮ್ಮ ಹೃದಯದಲ್ಲಿ ಮೂಡಿದರೆ ಅಹಂಕಾರಕ್ಕೆ ಎಡೆಯಲ್ಲಿರುವುದು. ಮಕ್ಕಳು ಆಟದಲ್ಲಿ ಮಗ್ನರಾಗಿರುವಂತೆ ನಾವು ಪರಮಾತ್ಮನ ಚಿಂತನೆಯಲ್ಲಿ ಮುಳುಗಿದ್ದರೆ ಅದೇ ನಿಜವಾದ ಉಪಾಸನೆ. ಜ್ಞಾನಿಗಳಿಗೆ ವಿವೇಕದಿಂದ ಬರುವ ಈ ಭಾವನೆಯನ್ನು ನಾವು ಹೃದಯದಲ್ಲಿ ಹೇಗಾದರೂ ಮಾಡಿ ಪ್ರಯತ್ನಪೂರ್ವಕವಾಗಿ ತಂದುಕೊಳ್ಳಬೇಕು. ಪಿತಾಹಮಸ್ಯ ಜಗತೋ ಮಾತಾ ಧಾಮ ಪಿತಾಹಮಸ್ಯ ಜಗತೋ ಮಾತಾ ಧಾತಾ ಪಿತಾಮಹಃ ವೇದ್ಯಂ ಪವಿತ್ರಮೋಂಕಾರ ಋಕ್ಸಾಮ ಯಜುರೇವಚ. ಆ ಭಗವಂತನೇ ತಂದೆಯು ಎಂದರೆ ಜಗತ್ತಿಗೆಲ್ಲ ಜನ್ಮವನ್ನು ಎತ್ತಿರುವಾತನು. ಆತನೇ ತಾಯಿಯು. ನಿಸ್ವಾರ್ಥ ಪ್ರೇಮದ ಮುದ್ದೆಯಾಗಿ ನಮ್ಮನ್ನೆಲ್ಲ ಕಾಪಾಡುತ್ತಿರುವವನು ಆತನೇ. ಕುಪುತ್ರರಿರಬಹುದು, ಆದರೆ ಅವರನ್ನು ಕಡೆಗಣಿಸುವ ತಾಯಿ ಇರುತ್ತಾಳೆಯೇ? ಅಂಥ ನಿರವಧಿಕ ನಿರ್ಹೇತುಕ ಪ್ರೇಮ ಸಾಗರನು ಆ ದೇವನು. ಎಲ್ಲವನ್ನೂ ಗೊತ್ತುಪಡಿಸಿ ಅವರವರ ಕರ್ಮಕ್ಕೆ ತಪ್ಪದೆ ಫಲವನ್ನು ವಿಧಾನ ಮಾಡುತ್ತಿರುವ ಧಾತನಾದ ಸರ್ವಜ್ಞನೂ ಆತನೇ. ಆತನೇ ಪಿತಾಮಹನು. ತಂದೆಗೆ ಮನೆಯ ಯಜಮಾನಿಕೆ ಇರುತ್ತದೆ, ಆದರೆ ಮಿಕ್ಕಿದ್ದೆಲ್ಲವನ್ನೂ ಬಿಟ್ಟು ಮಕ್ಕಳಿಗೆ ಹಿತಾನುಶಾಸನವನ್ನು ಮಾಡುವವನು ಅಜ್ಜನು. ಹೀಗೆ ಲೋಕಕ್ಕೆಲ್ಲ ಹಿತವನ್ನು ತಿಳಿಸಿರುವ ದಯಾಳು ಆ ಭಗವಂತನು. ಆತನೇ ವೇದ್ಯನು. ಲೋಕದಲ್ಲಿ ಅದನ್ನು ತಿಳಿಯಬೇಕು, ಇದನ್ನು ತಿಳಿಯಬೇಕು ಎಂದು ಕುಮತಿಗಳು ಭಾವಿಸುತ್ತಿರುವರು. ಆದರೆ ಯಾವುದನ್ನು ತಿಳಿದರೆ ಎಲ್ಲವನ್ನೂ ತಿಳಿದಂತೆ ಆಗುತ್ತದೆ, ಅಜ್ಞಾನವು ನಿಶೇಷವಾಗಿ ಹೋಗುತ್ತದೆ, ಅಂತಹ ನಿಜವಾದ ಜ್ಞೇಯವು ಆತನೊಬ್ಬನೇ.
ನಾರಾಯಣಂ ಮಹಾಜ್ಞೇಯಂ ಎಂದು ಶ್ರುತಿಯು ಹೇಳುವುದು ಆತನನ್ನೇ. ಲೋಕದಲ್ಲಿ ಪವಿತ್ರವಾದ ತೀರ್ಥಾದಿಗಳುಂಟು, ಪಾಪಿಗಳನ್ನು ಪರಿಶುದ್ಧಿಗೊಳಿಸುವ ಪ್ರಾಯಶ್ಚಿತ್ತಗಳುಂಟು. ಆದರೆ ಆತನು ಅಂಥ ಪವಿತ್ರಗಳಿಗೆಲ್ಲ ಪವಿತ್ರ ರೂಪನು. ತಾನು ಅಪವಿತ್ರನಾಗಿರಲಿ ಪವಿತ್ರನಾಗಿರಲಿ, ಯಾವ ಅವಸ್ಥೆಯಲ್ಲಿ ಆ ಮಹಾತ್ಮನನ್ನು ಸ್ಮರಿಸಿದರೂ ಮನುಷ್ಯನು ಒಳಗೂ ಹೊರಗೂ ಶುಚಿಯಾಗಿ ಪರಮ ಪವಿತ್ರನಾಗುವನು. ಅಂಥ ಪವಿತ್ರ ಸ್ವರೂಪನು ಆ ಭಗವಂತನು. ವೇದದ ಸಾರವಾಗಿರುವ ಓಂಕಾರವೂ ಆತನೇ. ಲೋಕಕ್ಕೆಲ್ಲ ತಿಳುವಳಿಕೆಯನ್ನು ಕೊಡುವ ವೇದದ ರುಕ್ಕುಗಳು, ಸಾಮಗಳು, ಯಜಸ್ಸುಗಳು ಆತನ ವಿಭೂತಿಗಳೇ. ಗತಿರ್ಭರ್ತ್ರ ಪ್ರಭುಸ್ಸಾಕ್ಷಿ ನಿವಾಸ ಶರಣಂ ಸುಹೃತ್ ಪ್ರಭವ ಪ್ರಲಯ ಸ್ಥಾನಂ ನಿಧಾನಂ ಬೀಜಮವ್ಯಯಂ. ಕೊನೆಗೆ ನಾವು ಎಲ್ಲರೂ ಹೋಗಿ ಸೇರುವ ಗತಿಯೂ ಆತನೇ. ಎಲ್ಲರನ್ನೂ ಕಾಪಾಡುವ ಭರ್ತನು, ಧಣಿ ಆತನೇ. ಎಲ್ಲವನ್ನು ಆಳುವ ಪ್ರಭುವೂ ಆತನೇ. ಕಷ್ಟದಲ್ಲಿ ಸಿಕ್ಕಿರುವಾಗ ಮಿಕ್ಕ ಪ್ರಭುಗಳು ಕೈಬಿಟ್ಟು ಬಿಡಬಹುದು. ಆದರೆ ಈತನು ಮಾತ್ರ ನಮ್ಮ ತಪ್ಪುಗಳಿಗೆ ಕಷ್ಟವನ್ನು ಅನುಭವಿಸುವ ಮೂಲಕ ಪ್ರಾಯಶ್ಚಿತ್ತವನ್ನು ಮಾಡಿಸಿ ಶುದ್ಧರನ್ನಾಗಿ ಮಾಡಿ ಕೊನೆಗೂ ನಮಗೆ ಪರಮ ಪುರುಷಾರ್ಥವನ್ನು ಕೊಡಬಲ್ಲವನು. ಆದ್ದರಿಂದ ನಿಜವಾದ ಪ್ರಭು ಈತನೇ, ಸಾಕ್ಷಿಯು ಆತನೇ. ಇದು ಬಹುದೊಡ್ಡ ಭಾವನೆ. ಸಾಕ್ಷಿ ಎಂದರೆ ನೇರಾಗಿ ನೋಡುವಾತನು. ಈ ಭಾವವನ್ನು ಚೆನ್ನಾಗಿ ಅರಿತುಕೊಂಡರೆ ನಮ್ಮ ಎಷ್ಟೋ ತಪ್ಪು ಕಲ್ಪನೆಗಳು ಹಾರಿ ಹೋಗುವವು, ನಮಗೆ ಮಂಗಲವಾಗುವುದು. ಪರಮಾತ್ಮನು ನಮ್ಮಲ್ಲಿರುವ ಸಾಕ್ಷಿ ಸ್ವರೂಪವು, ಮಿಕ್ಕದ್ದೆಲ್ಲ ಸಾಕ್ಷ್ಯವಾಗಿರುತ್ತದೆ. ನಮ್ಮ ಚಕ್ಷುಸ್ಸೆ ಮುಂತಾದ ಕರಣಗಳಿಗೆ ಚೈತನ್ಯ ಶಕ್ತಿಯು ಆತನಿಂದಲೇ ಬಂದಿರುತ್ತದೆ. ಆದ್ದರಿಂದ ಆ ಕರಣಗಳನ್ನು ಇವನು ತನ್ನ ಚೈತನ್ಯ ರೂಪದಿಂದ ಬೆಳಗುತ್ತಿರುವನು. ಸಾಕ್ಷ್ಯವು ಬದಲಾಗಿಸುತ್ತಿದ್ದರೂ ಈ ಸಾಕ್ಷಿ ಸ್ವರೂಪವು ಮಾರ್ಪಡುವುದಿಲ್ಲ. ಇಂಥ ಕೂಟಸ್ಥ ಚೈತನ್ಯವೇ ನಮ್ಮಲ್ಲಿ ಸಾಕ್ಷಿಯಾಗಿರುವ ಪರಮಾತ್ಮನು.
ಬಾಲ್ಯವು ಹೋಯಿತು, ಯೌವನವು ಬಂದಿತು, ಇಂದ್ರಿಯಗಳ ದೋಷವು ಹೋಯಿತು, ಅವುಗಳ ಸ್ವಾಭಾವಿಕವಾದ ಶಕ್ತಿ ಬಂತು, ಅಥವಾ ಕರಣಗಳು ಶಕ್ತಿಗೊಂದಿದವು, ಮುಪ್ಪು ಬಂತು ಎಂಬುದೆಲ್ಲವನ್ನೂ ನೋಡುತ್ತಿರುವವನು. ಯಾವ ಕರಣವನ್ನು ಬಯಸದೆ ಚೈತನ್ಯ ರೂಪದಿಂದಲೇ ಎಲ್ಲವನ್ನೂ ಕಾಣುತ್ತಿರುವವನು. ನನ್ನ ಮತ್ತು ನಿಮ್ಮೆಲ್ಲರ ಸಾಕ್ಷಿಯಾದ ಈ ಪರಮಾತ್ಮನೇ. ಇಡೀ ಸಂಸಾರದ ಕೆಸರಿನಲ್ಲಿ ಅದ್ದಿ ತೆಗೆದರೂ ಅದರ ಕಶ್ಮಲವು ಅಂಟದ ಎಲ್ಲವನ್ನೂ ತನ್ನ ಚೈತನ್ಯದ ಬೆಳಕಿಗೆ ಹೊರಚ್ಚು ಮಾಡಿಕೊಂಡೇ ನೋಡುತ್ತಿರುವ ಈ ನಿತ್ಯ ಶುದ್ಧ ಸಾಕ್ಷಿ ಚೈತನ್ಯ ಸ್ವರೂಪನಾದ ಪರಮಾತ್ಮನೇ ನಮ್ಮೆಲ್ಲರ ಯಾವ ತಾರತಮ್ಯವೂ ಇಲ್ಲದೆ ಎಲ್ಲರಿಗೂ ಆತ್ಮನಾಗಿರುವವನು ಎಂಬ ಕಲ್ಪನೆಯು ಎಂಥ ಧೈರ್ಯವನ್ನು, ಎಂಥ ಉತ್ಸಾಹವನ್ನು, ಎಂಥ ಆನಂದವನ್ನು ಕೊಡಬಲ್ಲದು. ಈ ದೇವನು ಗುಡಿಯಲ್ಲಿರುವ ದೇವರಂತೆ ಅಲ್ಲ. ಯಾರಾದರೂ ಮೈಲಿಗೆಯವರು ಮುಟ್ಟಿದರೆ ಮತ್ತೆ ಸಂಸ್ಕಾರವಾಗಬೇಕು ಆ ದೇವರಿಗೆ. ಆ ದೇವರು ನಮ್ಮ ಭಾವನೆಯಿಂದ ಮಡಿಯಾಗುವನು ಅಥವಾ ಮೈಲಿಗೆಯಾಗುವನು. ಅಂಥ ಅದುರಾಟದ ದೇವರಲ್ಲ ಈ ನನ್ನ ನಿಮ್ಮ ಹೃದಯದಲ್ಲಿ ಸಾಕ್ಷಿಯಾಗಿರುವ ಪರಮಾತ್ಮನು. ಕೂಟಸ್ಥನಾಗಿ ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವನಾಗಿರುವಾತನು. ಆ ಸ್ವರೂಪವನ್ನು ಜ್ಞಾನಿಗಳಂತೆ ನಾವು ತಿಳಿದುಕೊಳ್ಳುವುದು ಹಾಗಿರಲಿ, ಸುಮ್ಮನೆ ಆ ಭಾವನೆ ನಮ್ಮ ಹೃದಯದಲ್ಲಿ ಮೂಡಿದರೂ ಸಾಕು, ಆ ಭಗವಂತನ ದಯೆಯಿಂದ ಕೂಡಲೇ ಅಲ್ಲಿಂದ ಮುಂದಕ್ಕೆ ನಮ್ಮ ಜೀವನ ಕ್ರಮವೇ ಬದಲಾಗಿಸಿಬಿಡುತ್ತದೆ. ಇಂಥ ಸಾಕ್ಷಿಯು ಆ ಭಗವಂತನು. ಆತನೇ ನಿವಾಸನು. ಏಕೆಂದರೆ ಇಡೀ ಜಗತ್ತು ಆತನಲ್ಲಿಯೇ ಇದ್ದುಕೊಂಡಿದೆ. ನಮಗೆ ವಾಸಕ್ಕೆ ಯೋಗ್ಯನೂ ಆತನೊಬ್ಬನೇ. ಇನ್ನು ಯಾವ ಸ್ಥಳವನ್ನು ನಮ್ಮ ವಾಸಸ್ಥಳವಾಗಿ ಮಾಡಿಕೊಂಡರೂ ಅದು ನಮಗೆ ನಿತ್ಯವಾಗಿ ಇದ್ದಂತೆ ಇರುವುದಿಲ್ಲ, ಯಾವಾಗಲೂ ಪ್ರಿಯವಾಗಿಯೂ ಇರುವುದಿಲ್ಲ. ಆತನೇ ಶರಣನು, ನಮ್ಮನ್ನು ಆಪತ್ಕಾಲದಲ್ಲಿ ಕಾಪಾಡುವುದಕ್ಕೆ ತಕ್ಕ ಆಶ್ರಯನು. ಶತ್ರುಗಳ ಭೀತಿ, ರೋಗಗಳ ಉಪಟಳ, ಮುಪ್ಪಿನ ಮರುಳು, ಸಾವಿನ ಸಂಕಟ ಯಾವುದರಿಂದ ನಾವು ತಪ್ಪಿಸಿಕೊಂಡು ಹಾಯಾಗಿರಬೇಕೆಂದು ಬಯಸಿದರು ನಮಗೆ ಒಂದೇ ಸ್ಥಳವಿರುವುದು, ಅದೇ ಈ ಶರಣನಾದ ಭಗವಂತನು. ಆತನೇ ನಮಗೆ ಸುಹೃತ್ತು, ನೆಚ್ಚಿನ ಗೆಳೆಯನು. ನಾವು ಕೊಟ್ಟದ್ದನ್ನು ಪ್ರೀತಿಯಿಂದ ತೆಗೆದುಕೊಂಡು, ನಾವು ಕೇಳಿದ್ದನ್ನು ಕೊಟ್ಟು, ನಮ್ಮ ಗುಣಗಳನ್ನು ಹೊರಗೆಡಹಿ, ನಮ್ಮ ಗುಟ್ಟುಗಳನ್ನು ರಹಸ್ಯವಾಗಿಟ್ಟು, ಎಂದೆಂದಿಗೂ ನಮ್ಮಲ್ಲಿ ಒಂದೇ ಸಮನಾದ ಸ್ನೇಹವನ್ನು ಕೋರುವ ಪರಮ ಮಿತ್ರನು. ಆತನನ್ನು ಬಿಟ್ಟರೆ ಯಾರಿರುವನು? ಆತನೇ ಜಗತ್ತಿಗೆಲ್ಲ ಪ್ರಭುವು, ಉತ್ಪತ್ತಿ ಸ್ಥಾನವು. ಜಗತ್ತಿನಲ್ಲಿ ಮತ್ತೆಲ್ಲವೂ ಕಾರ್ಯವೇ ಹೊರತು ನಿಜವಾದ ಕಾರಣವಲ್ಲ. ಆತನೇ ಎಲ್ಲಕ್ಕೂ ಪ್ರಳಯವು. ಜಗತ್ತೆಲ್ಲವೂ ಪ್ರಳಯವಾದರೆ ಅವನಲ್ಲಿಯೇ ನಿಂತುಕೊಳ್ಳುವುದು. ಜಗತ್ತಿಗೆ ಆತನೇ ಸ್ಥಾನವು. ಸ್ಥಿತಿ ಕಾಲದಲ್ಲಿ ಆತನನ್ನೇ ಆಶ್ರಯಿಸಿ ಜಗತ್ತು ನಿಂತಿರುತ್ತದೆ. ಆತನೇ ನಿಧಾನವು. ಬ್ಯಾಂಕಿನಲ್ಲಿ ನ್ಯಾಸವಾಗಿ ನಮ್ಮ ಒಡವೆಗಳನ್ನು ಇಡುವಂತೆ ನಮ್ಮ ಕರ್ಮಗಳನ್ನು ಇಡುವ ಸ್ಥಾನವೂ ಆತನೇ. ನಮ್ಮ ಪಾಪ ಪುಣ್ಯಗಳನ್ನು ಸ್ವಲ್ಪವೂ ತಪ್ಪದಂತೆ ಲೆಕ್ಕವಿಟ್ಟು ಅವುಗಳಿಗೆ ತಕ್ಕ ಫಲಗಳನ್ನು ಕೊಡುವ ಮಹಾಕರಣಿಕನು ಆತನು. ಜಗತ್ತಿಗೆ ಅವ್ಯಯವಾದ ಬೀಜವು ಆತನೇ. ಬಿತ್ತುವ ಬೀಜವು ಹುಳಿಯುವಂತೆ ಹುಳಿಯುವ ಬೀಜವಲ್ಲ. ಪ್ರಳಯದಲ್ಲಿಯೂ ನಾಶವಾಗದ ಒಂದೇ ಸಮನಾಗಿರುವ ಉತ್ತಮವಾದ ಫಲವನ್ನು ಕೊಡುವ ಎಂದಿಗೂ ನಾಶವಾಗದ ಬೀಜ ರೂಪದ ಸ್ಥಿತಿಯ ಅವ್ಯಕ್ತನು ಆತನೇ. ಹೀಗೆ ಆತ್ಮನನ್ನು ಏಕತ್ವದಿಂದಲೂ ಪೃಥಕ್ತ್ವದಿಂದಲೂ ಭಕ್ತನು ಉಪಾಸನೆ ಮಾಡುತ್ತಿರುವರು. ಒಂದೇ ರವೆಯಲ್ಲಿ ಬಗೆ ಬಗೆಯ ತಿಂಡಿಗಳನ್ನು, ಬಗೆ ಬಗೆಯ ಅಡಿಗೆಗಳನ್ನು ಜನರು ಮಾಡುವಂತೆ ಒಬ್ಬ ಪರಮಾತ್ಮನನ್ನೇ ಬಗೆ ಬಗೆಯಲ್ಲಿ ಉಪಾಸನೆ ಮಾಡಿ ಆನಂದಿಸುವರು ಆ ಮಹಾತ್ಮರು. ತಪಾಮ್ಯಹಮಹಂ ವರ್ಷಂ ನಿಗೃಹ್ಣಾಮುತ್ಸೃಜಾಮಿ ಚ ಅಮೃತಂಚೈವ ಮೃತ್ಯುಶ್ಚ ಸದಸಚ್ಚಾಹಮರ್ಜುನ. ವೇದ ವಾಂಗ್ಮಯದಲ್ಲಿ ಸೂರ್ಯನಿಗೆ ಬಹು ಹೆಚ್ಚಿನ ಸ್ಥಾನವಿದೆ. ಸೂರ್ಯ ಮಂಡಲದಲ್ಲಿ ಪರಮಾತ್ಮನು ಹಿರಣ್ಯ ಗರ್ಭ ರೂಪದಿಂದ ಇರುತ್ತಾನೆಂಬ ಭಾವನೆಯನ್ನು ಆಗಲೇ ತಿಳಿಸಿರುತ್ತೇನೆ. ಭೌತಿಕ ಶಾಸ್ತ್ರ ದೃಷ್ಟಿಯಿಂದಲೂ ಸೂರ್ಯನಿಗೆ ಹೆಚ್ಚಿನ ಬೆಲೆಯಿದೆ. ಏಕೆಂದರೆ ನಮ್ಮ ಬಾಳೆಲ್ಲವೂ ಸೂರ್ಯನನ್ನೇ ಅವಲಂಬಿಸಿರುತ್ತದೆ. ನಮ್ಮ ಪೃಥಿವಿಗೆ ಬರುವ ಶೆಕೆಯು, ಬೆಳಕು ಆತನಿಂದಲೇ ಬರುತ್ತದೆ.
ಭೂಮಿಯಲ್ಲಿ ಬೆಳೆಯುವ ಹೂ, ಹಣ್ಣು ಮುಂತಾದವುಗಳೆಲ್ಲವೂ ಸೂರ್ಯನ ಬಿಸಿಲಿನ ತಾಪದಿಂದಲೇ ಬೆಳೆದು ಮಾಗಬೇಕಾಗಿದೆ. ನಮ್ಮ ಶರೀರದ ರಕ್ತದ ಔಷ್ಣವು ಸೂರ್ಯನನ್ನು ಆಶ್ರಯಿಸಿರುತ್ತದೆ. ನಮ್ಮೆಲ್ಲರಿಗೂ ಬಿಸಿಲು ಕೊಟ್ಟು ಕಾಯಿಸುವ ಸೂರ್ಯನು ನಿಜವಾಗಿ ಭಗವಂತನೇ. ಸಮುದ್ರಾದಿಗಳಲ್ಲಿರುವ ನೀರನ್ನು ಆವಿಯ ರೂಪದಲ್ಲಿ ಮಾರ್ಪಡಿಸಿ ತೆಗೆದುಕೊಂಡು ಮತ್ತೆ ಕಾಲಾನುಕಾಲಕ್ಕೆ ಮೋಡಗಳನ್ನು ಮಾಡಿ ಮಳೆಗರೆಯುವ ಸೂರ್ಯ ಶಕ್ತಿಯು ಭಗವಂತನದೇ. ಇಷ್ಟೇ ಅಲ್ಲ, ದೇವತೆಗಳಿಗೆ ಅಮೃತವಾಗಿ ಇರುವಾತನು, ಮನುಷ್ಯರಿಗೆ ಮೃತ್ಯುವಾಗಿ ಇರುವಾತನು ಅವನೇ. ಆ ಅಮೃತದ ಬಲದಿಂದ ದೇವತೆಗಳು ತಾವು ಇರುವಷ್ಟು ಕಾಲವು ವಿವಿಧ ಸಿದ್ಧಿಗಳಿಂದ ಕೂಡಿ ಶಕ್ತಿವಂತರಾಗಿರುವರು. ಮನುಷ್ಯರಿಗೆ ಕಾಲದಲ್ಲಿ ಆಯಸ್ಸು ಮುಗಿಯುತ್ತಲೂ ಅವರನ್ನು ಆ ದೇಹದಿಂದ ಅಗಲಿಸಿ ಬೇರೆ ಜನ್ಮಕ್ಕೆ ಒಯ್ಯುವ ಮೃತ್ಯುವು ಪರಮಾತ್ಮನೇ. ಪರಮಾತ್ಮನು ಮೃತ್ಯುರೂಪದಲ್ಲಿ ಇರುವನೆಂದು ತಿಳಿದರೆ ಯಾವ ಪ್ರಯೋಜನವಿದೆ ಎಂದು ಕೆಲವರು ಕೇಳಬಹುದು. ಆದರೆ ಸ್ವಲ್ಪ ಲಕ್ಷ್ಯವಿಟ್ಟು ನೋಡಿರಿ. ಮನುಷ್ಯನು ಮಾಡಬಾರದ ಕರ್ಮಗಳನ್ನು ಮಾಡಿ ಈ ಜನ್ಮದಲ್ಲಿ ಈ ಶರೀರದಿಂದ ಪುಣ್ಯವನ್ನಾಗಲಿ ಸುಖವನ್ನಾಗಲಿ ಗಳಿಸುವುದಕ್ಕೆ ಅನರ್ಹನಾಗಿರುವಾಗ ದಯಾವಂತನಾದ ಆ ದೇವನು ಸ್ವಲ್ಪವೂ ತಳುವದೆ ಮೃತ್ಯು ರೂಪದಿಂದ ಬಂದು ನಮ್ಮನ್ನು ಈ ದೇಹದಿಂದ ಬಿಡುಗಡೆ ಮಾಡುವನು. ಅಸಹ್ಯವಾದ ವೇದನೆಯನ್ನು ಕೊಡುತ್ತಿರುವ ಹುಣ್ಣನ್ನು ಕೊಯ್ದು ನಮಗೆ ದುಃಖ ನಿವಾರಣೆಯನ್ನು ಮಾಡುವ ವೈದ್ಯನಂತೆಯೂ, ತಡೆದುಕೊಳ್ಳುವುದಕ್ಕೆ ಆಗದಂಥ ವ್ಯಥೆಯನ್ನು ಕೊಡುತ್ತಿರುವ ಅಜೀರ್ಣಾಹಾರವನ್ನು ಭೇದಿಯ ಮದ್ದಿನಿಂದ ತೊಲಗಿಸುವ ಔಷಧ ವೈದ್ಯನಂತೆಯೂ ಆ ದಯಾಮಯನು ನಮ್ಮ ಹಿತಕ್ಕಾಗಿಯೇ ಕಾಲಕ್ಕೆ ಸರಿಯಾಗಿ ಮೃತ್ಯುರೂಪದಿಂದ ಬರುವನೆಂದರೆ ಮನಸ್ಸಿಗೆ ಎಷ್ಟು ಸಮಾಧಾನ. ಮೃತ್ಯುವು ನಿಜವಾಗಿ ಭಗವಂತನೇ ಎಂದು, ಭಗವಂತನು ನಮ್ಮ ಆತ್ಮನೇ ಎಂದು ಯಾವ ಮಹಾತ್ಮರು ಅರಿತುಕೊಂಡಿರುವರೋ ಅವರಿಗೆ ಮೃತ್ಯುವು ಸಮೀಪಿಸಿದರೆ ನಗು ನಗುತ್ತಾ ಬರಮಾಡಿಕೊಳ್ಳುವರು. ಮೃತ್ಯುವು ನಮ್ಮ ಆತ್ಮನೇ ಎಂದು ಯಾರು ಉಪಾಸನೆ ಮಾಡುವರೋ ಅವರಿಗೆ ಮರಣ ಭಯವೆಲ್ಲಿಯದು. ಮಿಕ್ಕಿದ್ದೆಲ್ಲಕ್ಕೂ ಮೃತ್ಯುವು ಭಯಂಕರನಾಗಿರುತ್ತಾನೆ. ಆದರೆ ಮೃತ್ಯುವಿನ ಆತ್ಮನೇ ಆ ಭಗವಂತನು. ಆತನೇ ನಮ್ಮಗಳೆಲ್ಲರ ಆತ್ಮನು ಎಂದು ಭಾವನೆ ಮಾಡುವವರಿಗೆ ಕೂಡ ಧೈರ್ಯವು ಹೆಚ್ಚಿ ಆಯಸ್ಸು ವೃದ್ಧಿಯಾಗುವುದು. ಆ ಪರಮಾತ್ಮನೇ ಸತ್ತು ಮತ್ತು ಅಸತ್ತು ಕಾರ್ಯರೂಪವಾಗಿರುವನು.
ಕಾರಣರೂಪವಾಗಿರುವುದು. ಪರಮಾತ್ಮನೇ ಸತ್ತು ಮತ್ತು ಅಸತ್ತು ಕಾರ್ಯರೂಪವಾಗಿರುವುದು, ಕಾರಣರೂಪವಾಗಿರುವುದು, ಸ್ಥೂಲವಾಗಿರುವುದು, ಸೂಕ್ಷ್ಮ ರೂಪವಾಗಿರುವುದು ಎಲ್ಲವೂ ಆತನೇ. ಆ ಪರಮಾತ್ಮನು ಇಂಥ ರೂಪದಲ್ಲಿ ಇರುತ್ತಾನೆ, ಇಂಥ ರೂಪದಲ್ಲಿ ಇಲ್ಲ ಎನ್ನುವುದಕ್ಕೆ ಆಗುವುದಿಲ್ಲ. ಪ್ರಪಂಚದಲ್ಲಿ ಯಾವುದು ಯಾವ ರೂಪದಲ್ಲಿ ಕಂಡರೂ ಅದು ಪರಮಾತ್ಮನೇ. ಸಿರಿತನ, ಬಡತನ, ಬಲ, ದೌರ್ಬಲ್ಯ, ಆರೋಗ್ಯ, ಅಸ್ವಾಸ್ಥ್ಯ, ಯೌವನ, ಮುಪ್ಪು, ಬಹುಜನ ಮಧ್ಯ ಏಕಾಂತವಾಸ, ವಿಷಯ ಭೋಗ, ವೈರಾಗ್ಯ, ಯಾವ ಅವಸ್ಥೆಯಲ್ಲಿದ್ದರೂ ಇದೆಲ್ಲವೂ ಆ ಪರಮಾತ್ಮನೇ. ಆತನನ್ನು ಬಿಟ್ಟರೆ ಈ ಜಗತ್ತಿನಲ್ಲಿ ಯಾವುದೊಂದೂ ಇಲ್ಲ ಎಂದು ಯಾರು ಅರಿತಿರುವರೋ ಅವರ ಆನಂದಕ್ಕೆ ಪಾರವಿಲ್ಲ. ಹೀಗೆ ಪರಮಾತ್ಮನ ವಿಭೂತಿಗಳನ್ನು ಅರಿತು ನಾನಾ ಪ್ರಕಾರವಾಗಿ ಉಪಾಸನೆ ಮಾಡುವ ಮಹಾತ್ಮರು ದೈವಿ ಪ್ರಕೃತಿಯನ್ನು ಅವಲಂಬಿಸಿದವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.